ಹಲೋ
ಹಾಂ.
ಅಖಿಲ,
ಅಂದೆ.
ಎಂತ ಮಾರ್ರೆ ಸ್ಟೇಟಸ್ ಎಲ್ಲ ಹಾಕಿದೆ ನೀನು?
ಇದೇ ಇದೇ ಇರುವ
ಇದು ಹಕೀಮ್ ಕೂರ್ನಡ್ಕ.
ಹಾಂ.
ನಿಮ್ಮ ಪಂಪಿಗೆ ನಾವು ಬರ್ತಾ ಇದ್ದೇನಲ್ಲ.
ಹೌದು.
ಈಗ ವಯನಾಡಲ್ಲಿ ಆಗಿದ್ದು ಅದು ಮೊನ್ನೆ ನಿಮ್ಮ ಅಲ್ಲಿ ಅಲ್ಲಿ ಒಂದು ಉತ್ತರ ಭಾರತದಲ್ಲಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಆಯ್ತಲ್ಲ, ಎಂತ ಅದಕ್ಕೆಂತ ಹೇಳೋದು?
ಹ್ಞೂ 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 ಹೌದು.
ಆ
ಹ್ಞೂ
ಭೂಕುಸಿತ ಆಗುದು ಒಂದು ಜಾತಿಗೋಸ್ಕರ ಆಗುದಾ? ಜಾತಿ ಒಂದು ಜಾತಿ ಧರ್ಮ ಇದ್ದ ಕಡೆಯಲ್ಲಿ ಆಗುದಾ ಮಾರಾಯ?
ಹ್ಞೂ
ಆ
ಹೌದು.
ಅದು ಏನು ಉದ್ದೇಶ ನೀನು ಹಾಕ್ಲಿಕ್ಕೆ ಕಾರಣ ಏನು ಸ್ಟೇಟಸ್ ಅಲ್ಲಿ ಹಾಗೆ?
ಅಲ್ಲ, ಅದು ಗ್ರೂಪಲ್ಲಿ ಬಂದಿತ್ತು, ಅದಕ್ಕೆ ನಾನು ಹಾಕಿದ್ದು.
ಗ್ರೂಪ್ ಅಲ್ಲಿ ಬಂದಿದ್ದು ಗ್ರೂಪ್ ಅಲ್ಲಿ ಇರ್ತದೆ, ಮೊನ್ನೆ ನೀನು ಸ್ಟೇಟಸ್ ಅಲ್ಲಿ ಹಾಕಿದ್ಯಾ ನಿನ್ನ ಸ್ಟೇಟಸ್ಗೆ?
ಹ್ಞೂ ಹೌದು.
ಆ ನಿನಗೆ ಒಂದು ನಿಮಿಷ, ನಿನ್ನ ಹೆಸರೆಂತ, ಎಲ್ಲಿ ನಿನ್ನ ಊರೆಲ್ಲಿ?
ಕಾಣೀರು.
ಕಾಣಿಯೂರಲ್ಲ.
ಹ್ಞೂ
ಈ ಭಾರತ ದೇಶದಲ್ಲಿ ವಿಶ್ವದಲ್ಲೇ ಗೋಮಾಂಸ ರಫ್ತಾಗ್ತದಲ್ಲ, ಯಾವ ದೇಶದಿಂದ ಗೊತ್ತಾ ಅತಿ ಹೆಚ್ಚು?
ಹ್ಞೂ ಹ್ಞೂ ಗೊತ್ತಿಲ್ಲ.
ಎಲ್ಲಿಂದ?
ಗೊತ್ತಿಲ್ಲ.
ಭಾರತ ದೇಶದಿಂದ ಆಯ್ತಾ ವಿದೇಶಕ್ಕೆ ಹೋಗುದು.
ಹ್ಞೂ ಹ್ಞೂ
ಆ ಈ ಕಸ ಅತಿ ಅತಿ ಹೆಚ್ಚು ಕಸಾಯಖಾನೆ ಇರುವುದು ಯಾರಿಗೆ ಗೊತ್ತುಂಟಾ?
ಹ್ಞೂ
ಗೋಮಾಂಸದ ಅತಿ ಹೆಚ್ಚು ಕಸಾಯಖಾನೆ ಇರುವುದು ಯಾರ ಹತ್ರ ಗೊತ್ತುಂಟಾ?
ಇಲ್ಲ ಇಲ್ಲ.
ಬಿಜೆಪಿ ಆರ್ ಎಸ್ ಎಸ್ ಸಂಘ ಪರಿವಾರ ಹತ್ರ, ಉತ್ತರ ಪ್ರದೇಶದಲ್ಲಿ ಆಯ್ತಾ ಗೋಮಾಂಸದು. ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಗೋಮಾಂಸ ರಫ್ತ, ಅತಿ ಹೆಚ್ಚು ಕಾರ್ಖಾನೆ ಇರುವುದುಂಟಲ್ಲ ಉತ್ತರ ಪ್ರದೇಶದಲ್ಲಿ, ಅದು ಹಿಂದೂಗಳದ್ದು ಆಯ್ತಾ.
ಹ್ಞೂ ಹ್ಞೂ
ಈ ಭಾರತ ದೇಶದಲ್ಲಿ ಅರವತ್ತು ಜನ ಮುಸ್ ಅರವತ್ತು ಪರ್ಸೆಂಟ್ ಜನ ಗೋಮಾಂಸ ತಿಂತಾರೆ, ಗೊತ್ತುಂಟು ನಿಮಗೆ? ಎಷ್ಟು ಪರ್ಸೆಂಟ್ ತಿಂತಾರೆ?
ಹ್ಞೂ ಹೌದೌದು.
ಎಷ್ಟು ಪರ್ಸೆಂಟ್ ತಿಂತಾರೆ?
ಗೊತ್ತಿಲ್ಲ, ಒಂದು ಅರವತ್ತು ಪರ್ಸೆಂಟ್.
ಅರವತ್ತು ಪರ್ಸೆಂಟ್. ಈ ಭಾರತ ದೇಶದಲ್ಲಿ ಮುಸಲ್ಮಾನರಿರುವುದು ಬರೀ ಇಪ್ಪತ್ತು ಪರ್ಸೆಂಟ್ ಆಯ್ತಾ.
ಹ್ಞೂ
ಹಾಗಾದ್ರೆ ನಲವತ್ತು ಪರ್ಸೆಂಟ್ ತಿನ್ನುವವರು ಯಾರು? ನಿನ್ನಂತವ್ರು ಆಯ್ತಾ.
ಹ್ಞೂ
ಆ ಮನುಷ್ಯತ್ವ ಉಂಟ ನಿಂಗೆ ಮರೆ?
ಸರಿ ಸರಿ.
ನಾಳೆ ನೀನು ರಸ್ತೆ ಬದಿಯಲ್ಲಿ ಹೋಗುವಾಗ ನಿನ್ಗೆ ಏನಾದ್ರೂ ಆಕ್ಸಿಡೆಂಟ್ ಆಗ್ತದೆ, ಆಕ್ಸಿಡೆಂಟ್ ಆದಾಗ ನಿನ್ನ ಕಮ್ಮಿ ಧರ್ಮದವರೇ ಬಂದು ಆಸ್ಪತ್ರೆಗೆ ಸೇರಿಸ್ಬೇಕಂತ ನೀನು ಬೋರ್ಡ್ ಹಾಕ್ತೀಯಾ?
ಇಲ್ಲ ಇಲ್ಲ.
ದಮ್ಮುಂಟ ಬೋರ್ಡ್ ಹಾಕ್ತೀಯ? ದಮ್ಮುಂಟ ನಿಂಗೆ ಹೇಳಲಿಕ್ಕೆ? ದಮ್ಮುಂಟ ಬೋರ್ಡ್ ಹಾಕಿ ಹೇಳಲಿಕ್ಕೆ?
ಇಲ್ಲ ಇಲ್ಲ.
ನೀನು ಆಸ್ಪತ್ರೆ ಹೋಗ್ತೇನೆ, ನಿಂಗೆ ಒಂದು ಯೂನಿಟ್ ಬ್ಲಡ್ ಬೇಕು, ನನಗೆ ಸಂಘ ಪರಿವಾರದವರದ್ದು ಆರ್ ಎಸ್ ಎಸ್ ನವರದ್ದು ಬ್ಲಡ್ ಬೇಕಂತ ಹೇಳಿ ನಿನ್ಗೆ ಧೈರ್ಯ ಉಂಟು ಆಸ್ಪತ್ರೆಯಲ್ಲಿ ಹೋಗಿ?
ಇಲ್ಲ ಇಲ್ಲ. ಇಲ್ಲ ಇಲ್ಲ.
ನಿನ್ನ ಕುಟುಂಬದವ್ರಿಗೆ ಏನಾದ್ರೂ ಆಗ್ತದೆ, ನಿಂಗೆ ಧೈರ್ಯ ಉಂಟಾ? ನನಗೆ ಮುಸಲ್ಮಾನರದ್ದು ರಕ್ತ ಬೇಡ, ಕ್ರಿಶ್ಚಿಯನ್ ಅವರ ರಕ್ತ ರಕ್ತ ಬೇಡ, ದಲಿತರದ್ದು ರಕ್ತ ಬೇಡ, ನನಗೆ ಆರ್ ಎಸ್ ಎಸ್ ಬ್ರಾಹ್ಮಣವರದ್ದು ರಕ್ತ ಬೇಕಂತ ಹೇಳಲಿಕ್ಕೆ ಧೈರ್ಯ ಉಂಟಾ ನಿನ್ಗೆ?
ಇಲ್ಲ ಇಲ್ಲ.
ಮತ್ತೆ ಯಾವ ಆಧಾರದಲ್ಲಿ ನಿನ್ನ ಸ್ಟೇಟಸ್ ಆಗಿದೆ ಮಾರ್ರೆ ಅದು?
ಹೌದು ಸರಿ, ಅದನ್ನು ಡಿಲೀಟ್ ಮಾಡಿದ್ದೇನೆ.
ಡಿಲೀಟ್ ಮಾಡೋದು ನಿನ್ಗೆ ಮನುಷ್ಯತ್ವ ಉಂಟಾ ಮಾರ್ರೆ? ಹಾ, ನಿನ್ನ ಪೆಟ್ರೋಲ್ ಪಂಪಿಗೆ ಬರೀ ಹಿಂದೂಗಳು ಮಾತ್ರ ಬರೋದು ಅಲ್ಲಿ?
ಹೌದು.
ನಿನಗೆ ಅಲ್ಲಿ ಮುಸಲ್ಮಾನರು ಕೂಡ ಎಲ್ಲ ಕಮ್ಯುನಿಟಿಯವರು ಪೆಟ್ರೋಲ್ ಪಂಪಿಗೆ ಬಂದ್ರೆ ಆ ಪೆಟ್ರೋಲ್ ಪಂಪ್ ಓನರಿಗೆ ದುಡ್ಡು ಆಗ್ತದೆ, ಆಗ ನಿಂಗೆ ಸಂಬಳ ಸಿಗ್ತದೆ ಗೊತ್ತಾ ನಿಂಗೆ? ಅದರಲ್ಲಿ ಮುಸಲ್ಮಾನರದ್ದು ಕೂಡ ಪಾಲು ಇರ್ತದೆ, ಕ್ರಿಶ್ಚಿಯನ್ ಅವರದ್ದು ಪಾಲು ಇರ್ತದೆ ಗೊತ್ತಾ ನಿಂಗೆ ಸಂಬಳದಲ್ಲಿ? ನೀ ನಿನ್ನ ಹೆಂಡತಿ ಮಕ್ಕಳನ್ನು ಸಾಕ್ತಿಯಲ್ಲ ನೀನು, ಅವರ ಗೌಡ್ರ ಸಂಬಳ ಕೊಡೋದಾದ್ರೆ ಅಲ್ಲಿ ಎಲ್ಲ ಜಾತಿಯವರು ಬಂದು ಪೆಟ್ರೋಲ್ ಹಾಕಿದ್ರೆ ಮಾತ್ರ ಅವರ ಪಂಪ್ ಇಂಪ್ರೂವ್ಮೆಂಟ್ ಆಗ್ತದೆ, ಅವರಿಗೆ ಲಾಭ ಸಿಗ್ತದೆ, ಆಗ ನಿಂಗೆ ಸಂಬಳ ಸಿಗ್ತದೆ ಗೊತ್ತಾ ನಿಂಗೆ? ಹಾ
ಹ್ಞೂ ಹೌದು.
ಹೌದಲ್ಲವಾ?
ಹಲೋ,
ಹೌದೌದು.
ಮತ್ತೆ ನೀನು ಯಾವ ಆಧಾರದಲ್ಲಿ ಈಗ ವಯನಾಡಲ್ಲಿ ಆಗಿದ್ದ ಘಟನೆ ನೀನು ನಿಂಗೆ ಸಂತೋಷ ಪಡ್ತೀಯ ನೀನು? ಹಾ, ನಾಳೆ ನಿನ್ನ ಮನೆ ಮನೆಗೆ ಬೀಳುದಿಲ್ಲ ಅಂತೇಳಿ ಗ್ಯಾರಂಟಿ ಉಂಟಾ?
ಸರಿ ಹಾಕಿದ್ದು.
ನೀನು ಬರ್ದು ಕೊಡ್ತೀಯ ಸರ್ಕಾರಕ್ಕೆ, ನನ್ನ ಮನೆ ಯಾವುದೇ ಕಾರಣಕ್ಕೆ ಬೀಳುದಿಲ್ಲ, ಬಿದ್ದರೆ ಯಾರು ಬರುವುದು ಬೇಡ, ನಾವು ನಮ್ಗೆ ಯಾರು ಪರಿಹಾರ ಕೊಡೋದು ಬೇಡ, ನನ್ನ ನಮ್ಮ ಕುಟುಂಬದ ಹೆಣವನ್ನು ಯಾರು ಎತ್ಕೊಂಡು ಹೋಗುದು ಬೇಡ, ಅಂತ್ಯ ಸಂಸ್ಕಾರ ಮಾಡೋದು ಬೇಡ ಅಂತ ಹೇಳಲಿಕ್ಕೆ ಸಾಧ್ಯ ಉಂಟು ನಿಂಗೆ? ಹಾ, ಎಂತ ಮನುಷ್ಯತ್ವ ಇಲ್ಲದ ನಾಯಿ ಮರ ನೀನು. ನಿನ್ನನ್ನು ದೇಶದಿಂದ ಪಾಕಿಸ್ತಾನಕ್ಕೆ ಗಡೀಪಾರು ಮಾಡಬೇಕು. ಆ ಪಾಕಿಸ್ತಾನ ಅಂತ ಉಗ್ರಗಾಮಿಗಿಂತ ಕಡ ಆಯ್ತು ನೀನು, ಗೊತ್ತಾಯ್ತಾ? ನೀವು ಪಾಕಿಸ್ತಾನದವರೊಟ್ಟಿಗೆ ಕೈ ಜೋಡಿಸಿ ಇಲ್ಲಿ ಜಾತ್ಯತೀತ ಜನ ನೆಲೆಯಲ್ಲಿ ಬದುಕುವ ದೇಶವನ್ನು ನೀವು ಕೋಮುವಾದಿ ದೇಶ ಮಾಡಿಬಿಟ್ಟಿದ್ದೀರಲ್ಲ ಮಾರ್ರೆ, ನಿಮ್ಮಂತ ನಾಯಿಗಳು.
ಆಯಿತು ಸರಿ, ನಾವು ಈಗ ಸ್ವಲ್ಪ ಬಿಡ್ತೇನೆ ಸ್ವಲ್ಪ. ತಪ್ಪಾಯಿತು.
ಎಂತ ಬಿಡುದು? ತಪ್ಪಲ್ಲ, ನೀನು ಹಾಕುವ ಮನುಷ್ಯತ್ವ ಉಂಟ ಮಾರ ನಿನ್ಗೆ?
ಸರಿ. ಹ್ಞೂ.
ಹಾ, ನಿನ್ನಕ್ಕಿಂತ ನಾಯಿ ಜನ್ಮ ಏನಾಗಿದೆ? ಚೆನ್ನಾಗಿದೆ. ನಾಯಿ ಜನ್ಮಕ್ಕೆ ನಾಯಿ ರಸ್ತೆಯಲ್ಲಿ ಒಂದು ನಾಯಿ ಉಂಟಲ್ಲ, ನಾಯಿ ನಾಯಿ ಸಾಯಿ ಸತ್ರ ಆ ನಾಯಿ ಅಲ್ಲಿ ಒಂದು ನಾಯಿ ಆಕ್ಸಿಡೆಂಟ್ ಆಗ ಆ ಕಾರ್ನಡಿಗೆ ಲಾರ್ನಡಿಗೆ ಬೀಳ್ತದೆ ಗೊತ್ತುಂಟ? ಬಿದ್ದಾಗಲ್ಲ ಆ ಮತ್ತೊಂದು ನಾಯಿ ಕೂಡ ಸುಮ್ಮನೆ ಕೂರುವುದಿಲ್ಲ, ಅದರ ಹಿಂದೆ ಇರ್ತದೆ. ಆ ಆ ನಾಯಿಯನ್ನು ಅಲ್ಲಿ ತೆಗೆಯೋ ತೆಗೆಯೋ ತನಕ, ಗೊತ್ತಾ ನಿಂಗೆ? ಅದಕ್ಕಿಂತ ಕೀಳಾಗಿ ಆಯ್ತಲ್ಲ ಮರ ನೀನು, ಮನುಷ್ಯನ ನೀನು.
ಹ್ಞೂ.
ಹಾ, ಅಲ್ಲಿ ಬರೇ ಮುಸಲ್ಮಾನರು ಸಹ ಮುಸಲ್ಮಾನರು ಮಾತ್ರ ವಯನಾಡಲ್ಲಿ ಬರೇ ಮುಸಲ್ಮಾನರು ಮಾತ್ರ ಹೋದ್ರ ಮರ.
ಆಯ್ತಣ್ಣ, ಸರಿ ಸರಿ.